ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನ, ಅವರ ಸೋಲ್, ಅವರ ಆತ್ಮ ನಿಮ್ಮ ಹತ್ರ ಇದ್ದಾಗ ಸ್ಟ್ರಾಂಗ್ ಆಗಿರೋ ಒಂದು ಅನುಭವ, ಯಾವ ಅನುಭವ ನಿಮಗೆ ಅವ್ರು ಮಾಡ್ತಾರೆ, ಯಾವ ಸೂಚನೆ ಕೊಡ್ತಾರೆ ಸ್ಟ್ರಾಂಗ್ ಆಗಿರೋದು. ಓಕೆ, ಇವತ್ತು ನಾನು ಅದ್ರ ಬಗ್ಗೆ ನಾನು ಹೇಳ್ತೀನಿ. ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಜನ ನಿಮ್ಮ ಜೊತೆ ಇದ್ದಾಗ, ಜೀವಂತ ಇದ್ದಾಗ ನೀವು ಅವ್ರ ಪಕ್ಕದಲ್ಲಿ ಕೂತಿರ್ತೀರ ಅಲ್ವಾ? ಅವರ ಪಕ್ಕದಲ್ಲಿ ಕೂತಾಗ ಅವರ ಬಾಡಿಯಿಂದ, ಅವರ ಶರೀರದಿಂದ ಒಂದು ಸ್ಮೆಲ್, ಸ್ಮೆಲ್ ಅನ್ನೋದು ಬೇಡ, ಕೆಟ್ಟದಾಗುತ್ತೆ ಸ್ವಲ್ಪ, ಸುಗಂಧ. ಓಕೆ, ಅವರ ಆ ದೇಹದಿಂದ ಒಂದು ಸುಗಂಧ ಬರ್ತಾ ಇರುತ್ತಲ್ಲ, ಆ ಸುಗಂಧ ಅವ್ರು ಇದ್ದಾಗ ನೀವು ಅದನ್ನು ಫೀಲ್ ಮಾಡಿದ್ದೀರ. ಅವ್ರ ಪಕ್ಕದಲ್ಲಿ ಕೂತಾಗ ಯಾವ ಒಂದು ಸುಗಂಧ ಬರುತ್ತೆ ಅದು ನಿಮಗೆ ಗೊತ್ತಿದೆ. ಓಕೆ, ಇವಾಗ ಅವರು ತೀರ್ ಹೋದ ಮೇಲೆ ಒಂದು ವೇಳೆ ಅವರು ನಿಮ್ಮ ಪಕ್ಕಕ್ಕೆ ಬಂದಾಗ, ಮೊದಲು ಇದ್ದಾಗ ಯಾವ ಸುಗಂಧ ಬರ್ತಿತ್ತೋ ಅವರ ಬಾಡಿಯಿಂದ, ಅದೇ ಸುಗಂಧ ನಿಮಗೆ ಬರೋದಕ್ಕೆ ಶುರು ಆಗುತ್ತೆ. ಓಕೆ, ಆಗ ಅವರು ನಿಮ್ಮ ಪಕ್ಕದಲ್ಲೇ ಇದ್ದಾರೆ ಅಂತ ನೀವು 101% ಅವರು ಇರ್ತಾರೆ ನಿಮ್ಮ ಪಕ್ಕದಲ್ಲೇ. ಓಕೆ, ಇದು ಸ್ಟ್ರಾಂಗ್ ಆಗಿರೋದು. ನಾನು ಇದನ್ನು ಹೇಳಿರಲಿಲ್ಲ ನಿಮಗೆ, ಇವತ್ತು ಹೇಳಬೇಕು ಅನ್ನಿಸ್ತು. ಓಕೆ, ಇದು ಯಾವಾಗ ಯಾವಾಗ ಆ ಥರ ಆಗುತ್ತೆ ನಿಮಗಾಗಿರುತ್ತೆ, ಆದರೆ ಗೊತ್ತಿರಲ್ಲ. ಯಾವಾಗ ಯಾವಾಗ ಜಾಸ್ತಿ ಆಗುತ್ತೆ ಗೊತ್ತಾ ಇದು? ಯಾವಾಗ ನೀವು ಕಷ್ಟದಲ್ಲಿದ್ದಾಗ, ನಿಮ್ಮ ಕೈಯಿಂದ ಹ್ಯಾಂಡಲ್ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ನಿಮ್ಮ ಮನೇಲಿ ಏನೋ ಜಗಳ ನಡೀತಾ ಇದೆ, ಮಕ್ಕಳದಾಗಲಿ ಏನೇ ಒಟ್ಟು ಏನೇ ಜಗಳ ನಡೀತಾ ಇದೆ, ಆ ಕಷ್ಟ ಅದನ್ನು ಹ್ಯಾಂಡಲ್ ಮಾಡೋಕೆ ಆಗ್ತಾಯಿಲ್ಲ ನಿಮ್ಮ ಕೈಯಿಂದ, ನೀವು ಸೋತು ಹೋಗಿದ್ದೀರ. ಓಕೆ, ಆಗ ನಿಮ್ಮ ಪಕ್ಕದಲ್ಲಿ ಅವರ ಸುಗಂಧ ಬರೋದಕ್ಕೆ ಶುರು ಆಗುತ್ತೆ. ಓಕೆ, ಸಿಚುವೇಶನ್ ನಿಮ್ಮ ಕೈಯಿಂದ ಜಾರು ಹೋಗಿರುತ್ತೆ. ಏನೇ ನಿಮ್ಮ ಫ್ಯಾಮ್ಲಿನಲ್ಲಿ ನಡೀತಾ ಇರೋ ಯಾವುದೇ ಒಂದು ಘಟನೆ, ಮನೇಲಿ ಜಗಳ ನಡೀತಾ ಇದೆ ಅಂದ್ಕೊಳ್ಳಿ, ಎಲ್ಲ ಜನ ಇದ್ದಾರೆ ಮನೇಲಿ, ಅದು ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ, ವಾದ ವಿವಾದ ನಡೀತಾ ಇದೆ, ಕಷ್ಟ ಅನ್ನಿಸ್ತಾ ಇದೆ ನಿಮಗೆ, ಮನಸ್ಸಲ್ಲಿ ಅನ್ಕೋತಾ ಇರ್ತೀರ, ಅಯ್ಯೋ ನೀನಿದ್ರೆ ಇವತ್ತು ಈ ಥರ ಆಗ್ತಾ ಇರಲಿಲ್ಲ, ಈ ಥರ ಏನೋ ಅನ್ಕೋತಾ ಇರ್ತೀರ. ಪಟ್ ಅಂತ ಅವ್ರ ಸುಗಂಧ ನಿಮ್ಮ ಪಕ್ಕದಲ್ಲಿ ಬರೋದಕ್ಕೆ ಶುರು ಆಗುತ್ತೆ. ಓಕೆ, ಆ ನಿಮ್ಮ ಫ್ಯಾಮಿಲಿ ಒಳಗಡೆ ಅವರು ಕೂತ್ಕೊಂಡಿರ್ತಾರೆ ಅಲ್ಲಿ, ನಿಮ್ಮ ಪಕ್ಕದಲ್ಲಿ ಬಂದಾಗ ಆಗ ನಿಮ್ಮ ಒಳ ಮನಸ್ಸಿನಿಂದ ಒಂದೊಂದು ಮಾತು ಬರೋದಕ್ಕೆ ಶುರು ಆಗುತ್ತೆ. ಅದು ನೀವು ಮಾತಾಡ್ತಾ ಇರೋದಲ್ಲ, ಅದು ಅವ್ರು ಮಾತಾಡ್ತಾ ಇರ್ತಾರೆ. ಓಕೆ, ಆಮೇಲೆ ಹೊರಗಡೆ ಹೋಗ್ತಾ ಇರ್ತೀರ ಒಂಟಿಯಾಗಿ, ಅಲ್ಲೂ ಕೂಡ ಅವರನ್ನು ನೆನೆಸ್ಕೊತ ಹೋಗ್ತಾ ಇರ್ತೀರ. ದುಃಖ ಇರುತ್ತೆ ಅಂತಲೇ ಅಂದ್ಕೊಳ್ಳಿ ನಿಮಗೆ. ಆಗಾನು ನಿಮ್ಮ ಪಕ್ಕದಲ್ಲೇ ಆ ಸುಗಂಧ ನಿಮ್ಮ ಪಕ್ಕದಲ್ಲೇ ನಡೀತಾ ಇರುತ್ತೆ. ಅಂದರೆ ಆ ಸುಗಂಧ ಬರ್ತಾ ಇರುತ್ತೆ. ಹಿಂಗೆ ಒಬ್ಬೊಬ್ರಿಗೆ ಏನಾಗುತ್ತೆ, ಹಿಂಗೆ ಸುಗಂಧ ಬಂದ್ಬಿಟ್ಟು ಹಿಂಗೆ ಹೋಗುತ್ತೆ. ಒಬ್ಬೊಬ್ರಿಗೆ ಏನಾಗುತ್ತೆ, ಜೊತೆಲೇ ನಡೀತಾ ಇರುತ್ತೆ ಸುಗಂಧ. ನೀವು ಇಲ್ಲಿಂದ ಅಲ್ಲಿವರೆಗೂ ಹೋದ್ರೂ ಅದು ಸುಗಂಧ, ಅವು ಮೊದಲು ಇದ್ದಾಗ ಯಾವ ಅವರ ಶರೀರದಿಂದ ಯಾವ ಸುಗಂಧ ಬರ್ತಾ ಇತ್ತೋ ನಿಮಗೆ, ಆ ಸುಗಂಧ ನಿಮ್ಮ ಜೊತೆಲೇ ಬರ್ತಾ ಇರುತ್ತೆ. ಓಕೆ, ಇದು ಸ್ಟ್ರಾಂಗ್ ಆಗಿರೋದು ಅನುಭವ. ಓಕೆ, ಸರಿ. ಇನ್ನೂ ಅವರು ನಿಮ್ಮ ಹತ್ರ ಇದ್ದಾಗ ಏನೇನು ಸ್ಟ್ರಾಂಗ್ ಆಗಿರೋ ಅನುಭವ ಇರುತ್ತೆ ನಾನು ಹೇಳ್ತಾ ಹೋಗ್ತೀನಿ. ಆದರೆ ಇವತ್ತು ಇಷ್ಟು ಸಾಕು. ನಾನು ಅವರ ರೀಡಿಂಗ್ ವರ್ಕ್ಶಾಪ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಪಿತೃಪಕ್ಷ ಮುಗಿದ ಮೇಲೆ. ಓಕೆ, ಅದರಲ್ಲಿ ಯಾರಾದರೂ ಜಾಯಿನ್ ಆಗಬೇಕಾದ್ರೆ ಆಗಿ. ಅವರ ರೀಡಿಂಗ್ ಫಸ್ಟ್ ನಾನು ಇದಕ್ಕಿಂತ ಮೊದಲು ವಿಡಿಯೋ ಹಾಕಿದ್ದೀನಿ, ಅದ್ರ ಬಗ್ಗೆ ಹೇಳಿದ್ದೀನಿ ಎಲ್ಲ. ಅವರ ಅಂದರೆ ನಿಮ್ಮ ಶರೀರದ, ನಿಮ್ಮ ಬಾಡಿ ಸುತ್ತ ಒಂದು ಅದೃಶ್ಯ ಶಕ್ತಿ ಇರುತ್ತೆ, ಅದು ಕ್ಲೀನಾಗಿರಲ್ಲ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು. ಓಕೆ, ಆ ಕ್ಲಾಸ್ ನಾನು ಅದು ಕ್ಲೀನ್ ಇರಲಿಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಅದು ಕೂಡ ನಾನು ಹೇಳಿದ್ದೀನಿ. ಆ ಕ್ಲಾಸ್ಗೆ ಆದಷ್ಟು ಬೇಗ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅದಕ್ಕೆ ಆ್ಯಡ್ ಆಗಿ. ಒಬ್ಬಮ್ಮ ಕ್ವಶನ್ ಕೇಳಿತ್ತು, ನನ್ನ ಕನಸಲ್ಲಿ ಮಗ ಬರ್ತಾಯಿಲ್ಲ ಅಂತ, ಯಾಕೆ ಬರ್ತಾಯಿಲ್ಲ, ಫಸ್ಟ್ ಬರ್ತಾಯಿದ್ದ ಇವಾಗ ಕಮ್ಮಿ ಮಾಡಿದ್ದಾನೆ ಅಂತ ಕೇಳಿತ್ತು. ಅದಕ್ಕೆ ಉತ್ತರ, ಅವನು ನೆಕ್ಸ್ಟ್ ಬರ್ತ್ ತಯಾರಿ ಮಾಡ್ತಾ ಇದ್ದಾನೆ. ಓಕೆ, ಪುನರ್ಜನ್ಮ ಹುಟ್ಟಿ ಬರೋ ತಯಾರಿ ನಡೀತಾ ಇದೆ, ಮುಂದಿನ ಯಾತ್ರೆ ಶುರು ಆಗಿದೆ, ಅದಕ್ಕೋಸ್ಕರ ಅವ್ರಿಗೆ ಕನಸಲ್ಲಿ ಬರೋಕ್ಕಾಗಲ್ಲ. ಬರ್ತಾರೆ, ಬಿಟ್ಟೇ ಬಿಡಲ್ಲ, ಬರ್ತಾರೆ. ಓಕೆ, ಕನಸಲ್ಲಿ ಬರ್ತಾರೆ, ಆದರೆ ಅವ್ರು ಬ್ಯುಸಿ ಇರ್ತಾರೆ ಇವಾಗ. ಮುಂದಿನ ಯಾತ್ರೆ ಮುಂದೆ ಹುಟ್ಟೋದು ಅದರಲ್ಲಿ ಅವರು ಬ್ಯುಸಿಯಾಗಿರ್ತಾರೆ, ಅದಕ್ಕೋಸ್ಕರ ಬರಲ್ಲ. ಓಕೆ, ಅದಕ್ಕೆ ನೀವೇನೂ ದುಃಖ ಪಡಬೇಕಾಗಿಲ್ಲ, ಅವರು ಜರ್ನಿ ಸ್ಟಾರ್ಟ್ ಆಗಿರುತ್ತೆ, ಅದಕ್ಕೋಸ್ಕರ ಅವರು ಬರಲ್ಲ. ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ. ಓಕೆ, ಆದಷ್ಟು ಕಮೆಂಟ್ ಮಾಡಿ, ಆಮೇಲೆ ಲೈಕ್ ಎಲ್ಲ ಮಾಡ್ತಾಯಿರಿ. ಸತ್ಯ ಏನಿದೆ ಅದು ಹೊರಗಡೆ ಬರಬೇಕು ಅಲ್ವಾ, ಅದಕ್ಕೋಸ್ಕರ ಮಾಡಿ. ಯಾಕೆ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲೋ ಒಂದು ಕಡೆ ಅವರು ಜನನ ಕಳ್ಕೊಂಡು ದುಃಖದಲ್ಲಿರ್ತಾರೆ ಅಲ್ವಾ, ಅವ್ರು ಅಲ್ಲಿವರೆಗೂ ಹೋಗಿ ತಲುಪಬೇಕು. ಹೌದಪ್ಪ, ನಮ್ಮನ್ನು ಬಿಟ್ಟು ಹೋಗಿರೋರು ಇರ್ತಾರೆ, ಓಕೆ, ಅವ್ರು ನಮ್ಮನ್ನು ನೋಡ್ತಾ ಇದ್ದಾರೆ, ನಮ್ಮನ್ನು ಕೇಳಿಸ್ಕೊತಾ ಇದ್ದಾರೆ, ನಮ್ಮ ದುಃಖನ ನೋಡ್ತಾ ಇದ್ದಾರೆ ಅನ್ನೋದು ಅವ್ರಿಗೂ ಗೊತ್ತಾಗಬೇಕು ಅಲ್ವಾ.
ಬಿಟ್ಟು ಹೋದ್ಮೇಲೆ ಎಲ್ಲ ಮುಗೀತು ಅಂತ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಓಕೆ, ದುಃಖ ಹೇಳ್ತಿರ್ದು ಅಂಥವ್ರಿಗೆ ಹೋಗಿ ತಲುಪಬೇಕಂದ್ರೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಲ್ವ? ನೀವು ಶೇರ್ ಮಾಡಿದ್ರೆ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ರಿಗೆ ತಲುಪುತ್ತೆ. ಅದಕ್ಕೋಸ್ಕರ ಆಯಿತು. ಸರಿ, ನಿಮಗೆ ಏನೇ ಕಷ್ಟ ಇದ್ದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮನ್ನು ಬಿಟ್ಟು ಹೋಗಿರೋ ಯಾವುದೇ ಸೋಲ್ ಜೊತೆ ಕನೆಕ್ಟ್ ಆಗಬೇಕು, ಏಂಜಲ್ಗೆ ಕನೆಕ್ಟ್ ಆಗಬೇಕು, ನಿಮ್ಮ ದೇವರಿಗೆ, ಯಾವ ದೇವ್ರನ್ನ ಇಷ್ಟಪಡ್ತೀರಾ ಆ ದೇವರಿಗೆ ನೀವು ಕನೆಕ್ಟ್ ಆಗಬೇಕು. ಓಕೆ, ಮನೇಲಿ ಏನಾದರೂ ತೊಂದರೆ ನಡೀತಾ ಇದೆ, ಮಕ್ಕಳಾಗ್ತಾ ಇಲ್ಲ, ಕುಡೀತಾ ಇದ್ದಾರೆ, ಮಾಟ ಮಂತ್ರ ಮಾಡಿದ್ದಾರೆ, ಏನೇ ಸಮಸ್ಯೆ ಇರಲಿ, ಯಾವುದೇ ಸಮಸ್ಯೆ ಇದ್ದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆ ಪರಿಹಾರ ಸಿಗುತ್ತೆ ನಿಮಗೆ. ಓಕೆ, 101% ನಿಮಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಆಮೇಲೆ ನಿಮ್ಮ ಜೊತೆ ವ್ಯವಹಾರ ಕೂಡ ಚೆನ್ನಾಗಿ ಮಾಡ್ತಾರೆ. ಓಕೆ, ರಿಲೇಷನ್ಶಿಪ್ಪಲ್ಲಿ ಏನಾದರೂ ಜಗಳ ನಡೀತಾ ಇದ್ದರೆ, ಸಂಬಂಧಗಳಲ್ಲಿ ಏನೇ ಇರಲಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಸರಿ, ಇವತ್ತಿನ ವಿಡಿಯೋ ನಿಮಗೆ ತಿಳಿದಿದೆ ಅಂತ ಅನ್ಕೋತೀನಿ. ಇನ್ನೊಂದು, ನಾನು ವಿಡಿಯೋನಲ್ಲಿ ಜಾಸ್ತಿ ಇವತ್ತು ಹೇಳಿರ್ಬೋದು ನಾನು ಓಕೆನಾ ಓಕೆನಾ ಓಕೆ ಓಕೆ ಅಂತ, ಅದಕ್ಕೆ ಸಾರಿ, ನನಗೆ ಅದು ರೂಢಿ ಆಗಿಬಿಟ್ಟಿದೆ ಓಕೆನಾ ಓಕೆನಾ. ಆದಷ್ಟು ನಾನು ಚೇಂಜ್ ಮಾಡ್ತೀನಿ. ಓಕೆ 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 ಅಂತ ಹೇಳ್ತಾನೆ ವಿಡಿಯೋ ಮುಗಿದು ಹೋಗ್ಬಿಡುತ್ತೆ ಅಲ್ವಾ? ಇಂಪಾರ್ಟೆಂಟ್ ಇರುತ್ತೆ ವಿಡಿಯೋ, ಆದಷ್ಟು ಕಮ್ಮಿ ಮಾಡಬೇಕು, ಅಂದರೆ ಕಮ್ಮಿ ಟೈಮಲ್ಲಿ ಮಾಡಬೇಕು ಅಲ್ವಾ? ಓಕೆನಾ ಓಕೆನಾ ಅಂತ ಹೇಳ್ತೀನಿ, ಆದರೆ ನನಗೆ ಇಂಗ್ಲೀಷ್ ಬರಲ್ಲ. ಇದು ಓಕೆ ಅಂತ ಇದು ಒಂದು ಮಾತ್ರ ಬರುತ್ತೆ ಅಷ್ಟೇ. ಇದನ್ನು ಬಿಟ್ಟರೆ ಜಾಸ್ತಿ ಇಂಗ್ಲೀಷೆಲ್ಲ ಬರಲ್ಲ, ಸ್ವಲ್ಪ ಸ್ವಲ್ಪ ಬೇಸಿಕ್ ಬರುತ್ತೆ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.